ಎಲ್ಲರಿಗೂ ನಮಸ್ಕಾರ. ಅಂಕಿತ ಭೀಮೇಶಕ್ರಿಷ್ಣ, ಹಾಡು ಹರಿ ಹರಿ ಎನ್ನದೆ. ಹರಿ ಹರಿ ಎನ್ನದೆ ಈ ನಾಲಿಗೆ ಇರುವುದ್ಯಾಕೆ, ಸುಮ್ಮನೆ ಇರುವುದ್ಯಾತಕೆ? ಹರಿ ಹರಿ ಎನ್ನದೆ ಈ ನಾಲಿಗೆ ಇರುವುದ್ಯಾಕೆ, ಸುಮ್ಮನೆ ಇರುವುದ್ಯಾಕೆ? ಸರಸಿಜಾಕ್ಷನ ದಿವ್ಯ ಸಾಸಿರ ನಾಮ ಬಿಟ್ಟು, ಸರಸಿಜಾಕ್ಷನ ದಿವ್ಯ ಸಾಸಿರ ನಾಮ ಬಿಟ್ಟು, ಪರರ ವಾರ್ತೆಲಾಸಕ್ತಿ ಪಾಮರನಾಗುವುದ್ಯಾಕೆ? ಪರರ ವಾರ್ತೆಲಾಸಕ್ತಿ ಪಾಮರನಾಗುವುದ್ಯಾಕೆ? ಹರಿ ಹರಿ ಎನ್ನದೆ ಈ ನಾಲಿಗೆ ಇರುವುದ್ಯಾಕೆ, ಸುಮ್ಮನೆ ಇರುವುದ್ಯಾಕೆ? ಕಲ್ಲು ಹಿಟ್ಟಾಗಿ ರಂಗವಾಲಿ ಎನಿಸುವುದು, ಕಲ್ಲು ಹಿಟ್ಟಾಗಿ ರಂಗವಾಲಿ ಎನಿಸುವುದು, ಕಲ್ಲಿಗೆ ಕಡೆಯಾದೆ ಮಲ್ಲರಂತಕಗೆ ಬ್ಯಾಗ, ಕಲ್ಲಿಗೆ ಕಡೆಯಾದೆ ಮಲ್ಲರಂತಕೆ ಬ್ಯಾಗ. ಹರಿ ಹರಿ ಎನ್ನದೆ ಈ ನಾಲಿಗಿರುವುದ್ಯಾಕೆ, ಸುಮ್ಮನೆ ಇರುವುದ್ಯಾಕೆ? ಮಧುರ ಪದಾರ್ಥದಲ್ಲಿ ಮನಸ್ಸಿನಕ್ಕಲು ಬೇಡ, ಮಧುರ ಪದಾರ್ಥದಲ್ಲಿ ಮನಸ್ಸ ನಿಕ್ಕಲು ಬೇಡ. ಮೈದುವರಿ ಹರಿನಾಮ ಶುದಯ ಬೇಡುತ್ತಲೀಗ, ಮಧುವೈರಿ ಹರಿನಾಮ ಶುದಯ ಬೇಡುತ್ತಲೀಗ. ಹರಿ ಹರಿ ಎನ್ನದೆ ಈ ನಾಲಿಗೆ ಇರುವುದ್ಯಾಕೆ, ಸುಮ್ಮನೆ ಇರುವುದ್ಯಾಕೆ? ಅರ್ಕಸುತನ ಭಯ ಅಂಕೆ ಇಲ್ಲಂದಂತೀರೇ, ಅರ್ಕಸುತನ ಭಯ ಅಂಕೆ ಇಲ್ಲದಂತೀರೆ, ಸಿಕ್ಕು ಸಿಗದಂತೀರೆ ಯುಕ್ತಿರಕ ಸಾಂತಕಲಿಟ್ಟು, ಸಿಕ್ಕು ಸಿಗದಂತೀರೆ ಯುಕ್ತಿರಕ ಸಾಂತಕಲಿಟ್ಟು. ಹರಿ ಹರಿ ಎನ್ನದೆ ಈ ನಾಲಿಗೆ ಇರುವುದ್ಯಾಕೆ, ಸುಮ್ಮನೆ ಇರುವುದ್ಯಾಕೆ? ಈ ಸುಮತ್ಯಾಕೆ ಯಶೋದೆ ಕೂಸಿನ ಪೋಲ್ವಂದಿರಿ, ಈ ಸುಮತ್ಯಾಕೆ ಯಶೋದೆ ಕೂಸಿನ ಪೋಲ್ವದಿಂದಿರಲಿ, ಲೇಸು ಕಾಂಬುವುದು ಭೀಮೇಶ ಕೃಷ್ಣನೇ ಬ್ಯಾಗ, ಲೇಸು ಕಾಂಬುವುದು ಭೀಮೇಶ ಕೃಷ್ಣಗೆ ಬ್ಯಾಗ. ಹರಿ ಹರಿ ಎನ್ನದೆ ಈ ನಾಲಿಗೆ ಇರುವುದ್ಯಾಕೆ, ಹರಿ ಹರಿ ಎನ್ನದೆ ಈ ನಾಲಿಗೆ ಇರುವುದ್ಯಾಕೆ? ಸುಮ್ಮನೆ ಇರುವುದ್ಯಾಕೆ? ಸುಮ್ಮನೆ ಇರುವುದ್ಯಾಕೆ? ಹರಿ ಹರಿ ಎನ್ನದೆ ಈ ನಾಲಿಗೆ ಇರುವುದ್ಯಾಕೆ? ಸುಮ್ಮನೆ ಇರುವುದ್ಯಾಕೆ? ಸುಮ್ಮನೆ ಇರುವುದ್ಯಾಕೆ? ಧನ್ಯವಾದಗಳು.